ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘ ಆತ್ರೇಯ. ನಮ್ಮ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರೂಜಿಯವರ ಗುರುಗಳಾದ ಡಾಕ್ಟರ್ ಶ್ರೀ ಆಚಾರ್ಯ AnanthaKrishnaswamy ಅವರು ಸ್ವರ್ಗಸ್ಥರಾಗಿದ್ದಾರೆ. ಅವರ ಆತ್ಮಕ್ಕೆ A S R S Money Mantra ಕುಟುಂಬದ ಕಡೆಯಿಂದ, ಎ ಕೆ ಎಸ್ ಕುಟುಂಬದ ಕಡೆಯಿಂದ, ಹಾಗೆ ಸಮಸ್ತ ಶಿಷ್ಯವೃಂದದ ಕಡೆಯಿಂದ ಶಾಂತಿ ಸಿಗ್ಲಿ ಅಂತ ನಾವು ಕೂಡ ಕೋರ್ಕೊಳ್ತಾ ಇದ್ದೀವಿ. ನಮ್ಮ ಗುರುಗಳು ಕೂಡ ಇನ್ನೂ ಅದೇ ಆಘಾತದಲ್ಲಿದ್ದಾರೆ, ಅದೇ ದುಃಖದಲ್ಲಿದ್ದಾರೆ. ಈಗ ಅವರ ಗುರುಗಳ ಬಗ್ಗೆ ಅವ್ರ ಹತ್ರನೇ ಕೇಳೋಣ, ಅವರು ಹೇಗಿದ್ರು, ಹೇಗೆ ಇವ್ರ ಜೊತೆ ಬಾಂಧವ್ಯ ಇತ್ತು ಅನ್ನೋದನ್ನ. ಗುರೂಜಿ ನಮಸ್ತೆ, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಎಲ್ಲರಿಗೂ ನಮಸ್ಕಾರ.
ಗುರೂಜಿ, ನಿಮ್ ಗುರುಗಳ ಬಗ್ಗೆ ಈಗಾಗಲೇ ನಾವು ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀವಿ. ಆ ನಮಗೂ ಕೂಡ ತುಂಬಾನೇ ದುಃಖ ಆಯ್ತು ಈ ವಿಷಯ ಕೇಳಿ. ನಿಮ್ ಗುರುಗಳ ಬಗ್ಗೆ ನೀವೇ ಸ್ವಲ್ಪ ತಿಳಿಸ್ಕೊಟ್ರೆ ನಮ್ಮ ವೀಕ್ಷಕರಿಗೆ ಹಾಗೆ ನಿಮ್ಮ ಶಿಷ್ಯರಿಗೂ ಕೂಡ ಒಂದಷ್ಟು ಅನುಕೂಲ ಆಗತ್ತೆ ಅಂತ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಗುರುಗಳ ಬಗ್ಗೆ ಹೇಳಬೇಕು ಅಂತಂದರೆ ಮಾತುಗಳೇ ಬರ್ತಾ ಇಲ್ಲಮ್ಮ, ಆ ಸ್ಟೇಜಲ್ಲಿದ್ದೀವಿ. ಯಾಕೆಂತಂದಾಗ ಇಲ್ಲಿ ಪೂರ್ತಿ ಕತ್ತಲಿದೆ ಪ್ರದೇಶ. ಆ ಜಾಗದಲ್ಲಿ ನಾವು ತೌಸಂಡ್ ವ್ಯಾಟ್ಸ್ ಬಲ್ಪನ್ನು ಹಾಕಿದ್ದೀವಿ. ಆ ಬಲ್ಪನ್ನು ಹಾಕಿದಾಗ ಎಷ್ಟು ಬೆಳಕು ಬರ್ತಾ ಇರುತ್ತೆ, ಅದು ಇಮಿಡಿಯೇಟಾಗಿ ಆಫ್ ಆಫ್ ಆಗಿಬಿಟ್ರೆ ಎಷ್ಟು ಕತ್ತಲಾಗುತ್ತೆ ಅಲ್ವಾ?
ನಿಜ.
ಅದೇ ರೀತಿಯಾಗಿ ಲಕ್ಷಾಂತರ ಮಂದಿಯ ಆತ್ಮಗಳಲ್ಲಿ ಆ ಒಂದು ಬಾಧೆ ಅನ್ನೋದು ಆವರಿಸ್ಕೊಂಡಿದೆ. ಅದರಲ್ಲಿ ನನಗೆ ಇನ್ನೂ ಆ ಬಾಧೆಯಿಂದ ಹೊರಬರೋದಕ್ಕೆ ಆಗ್ತಾ ಇಲ್ಲ. ಯಾಕೆಂತಂದರೆ ಈ ಲಕ್ಷಾದಿ ಮಂದಿ ಶಿಷ್ಯವೃಂದದಲ್ಲಿ ನನ್ನನ್ನು ನಮ್ಮ ಗುರುಗಳು ಆಯ್ಕೆ ಮಾಡಿ, ನೀನು ಗುರುವಾಗಬೇಕು, ನೀನು ಗುರುವಾಗಿ ನೀನು ಲಕ್ಷಾಂತರ ಮಂದಿಯನ್ನು ಶ್ರೀಮಂತರನ್ನಾಗಿ ಮಾಡಬೇಕು ಅನ್ನುವ ಒಂದು ಆಸೆ ನಮ್ಮ ಗುರುಗಳು. ಹಾಗಾಗಿ ನನ್ನನ್ನು ಆಯ್ಕೆ ಮಾಡಿ ಗುರುಗಳನ್ನಾಗಿ ಮಾಡಿದ್ದಾರೆ. ಆದರೆ ಒಮ್ಮೆ ಒಂದು ಮಾತು ಹೇಳ್ತಾರೆ, ಶ್ರೀರಾಮ್ ಅಂದರೆ ಏನು ಗುರುಗಳೇ, ನಾನು ನಿನ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತಂದರೆ ನಿನ್ನ ಮೇಲೆ ನಂಬಿಕೆ ಇದೆ ನನಗೆ. ಅಂದರೆ ನೀನು ಈ ಸಬ್ಜೆಕ್ಟನ್ನು ಹಿಡಿದಿದೆಯಾ, ಈ ಸಬ್ಜೆಕ್ಟನ್ನು ಅನುಸರಿಸಿದೆಯಾ, ಈ ಸಬ್ಜೆಕ್ಟನ್ನು ಹಿಡ್ಕೊಂಡು ನೀನು ಶ್ರೀಮಂತನಾಗಿದ್ದೀಯಾ ಅಂದಮೇಲೆ ನಿನ್ನ ಹತ್ರ ಬರೋ ಶಿಷ್ಯರಿಂದ ಏನಿರುತ್ತೆ ಅವರನ್ನು ನೀನು ಶ್ರೀಮಂತರನ್ನಾಗಿ ಮಾಡೇ ಮಾಡ್ತೀಯ ಅಂತ ನನಗೆ ನಂಬಿಕೆ ಇದೆ.
ಹ್ಮ್ ನಮ್ಗೆ
ಆದರೆ ಇನ್ನೊಂದು, ಗುರುಗಳೇ ನನ್ನೇ ನೀವು ಯಾಕೆ ಆಯ್ಕೆ ಮಾಡಿದ್ರಿ ಅಂತ ಕ್ವಶನ್ ಕೇಳಿದಾಗ ಆಗ ಗುರುಗಳು ಹೇಳಿದ ಮಾತು ನನ್ನ ಮನಸ್ಸಿಗೆ ತುಂಬ ಒಂದು, ಆ ಮಾತನ್ನು ಈಗ ನೆನಪು ಮಾಡ್ಕೊತಾ ಇದ್ದರೆ ತುಂಬ ನೋವು. ನಮ್ಮ ಗುರುಗಳು ಹೇಳಿದ ಮಾತು, you are right person, ನನಗನ್ಸಿದ್ದು ನೀನು ಒಳ್ಳೆ ವ್ಯಕ್ತಿ, ಹಂಗಾಗಿ ನಾನು ನಿನ್ನನ್ನು ಆಯ್ಕೆ ಮಾಡಿದ್ದೆ.
ಹ್ಮ್
ಯಾಕೆಂದರೆ ಅಷ್ಟು ಲಕ್ಷ ಮಂದಿಯಲ್ಲಿ ನನ್ನನ್ನು ಆಯ್ಕೆ ಮಾಡಿದಾರಲ್ಲ, ಅದು ನಾವು ಹೇಳಬೇಕು ಅಂತಂದರೆ ಗ್ರೇಟ್ ಅಂತ ಹೇಳ್ಬೇಕು.
ಎಕ್ಸಾಕ್ಟ್ಲಿ, ನಿಜವಾಗ್ಲು.
ಆದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಈ Money MAntra ಅಂತ ಸಬ್ಜೆಕ್ಟ್ ಏನು ತಗೊಂಬಂದರು ಅದರಲ್ಲಿ ಪ್ರತಿಯೊಬ್ಬರೂ ಶ್ರೀಮಂತರನ್ನಾಗಿ ಮಾಡಿದ್ರು. ಆ ರೀತಿ ಈ Money MAntra ಸಬ್ಜೆಕ್ಟ್ ಅಂತ ಬಂದಿದೆ.
ಓಕೆ.
ಇದು ನಮ್ಮ ಗುರುಗಳ ಜೊತೆ ಐದು ವರ್ಷದ ಒಂದು ಜರ್ನಿ ನಮ್ಮದು. ನನ್ನ ಹತ್ರ ತುಂಬ ಹತ್ತಿರವಾಗಿದ್ದಂಥವ್ರು. ನಾವೆಲ್ಲೇ ಹೋದ್ರೂ ಸಹ ದುಬೈ ಹೋಗಲಿ, ಗೋವಾ ಹೋಗಲಿ, ವಿಜಯವಾಡ, ತಿರುಪತಿ, ಎಲ್ಲಿ ಹೋದ್ರೂ ಸಹ ನಮ್ಮಲ್ಲಿ ತುಂಬ ಹತ್ತಿರವಾಗಿ ಹತ್ತಿರದಿಂದ ಮಾತನಾಡಿ ತುಂಬ ಬಾಂಧವ್ಯ ಅನ್ನೋದಿತ್ತು. ಅವರು ಪ್ರತಿಯೊಂದು ಮಾತಲ್ಲೂ ಏನೋ ಒಂದು ಆ ದೇವರು ಬಂದು ನಮಗೆ ಒಂದು ಈ ಮಾತನ್ನು ಹೇಳದ ಥರ ಇರ್ತಾ ಇತ್ತು. ಅವ್ರ ಹತ್ರ ನಾವು ಕುಳಿತುಕೊಂಡಿದ್ರೆ ಒಂದು ಎನರ್ಜಿ ಅನ್ನೋದು ಪಾಸ್ ಆಗ್ತಾ ಇತ್ತು. ಅವರ ಆಹಾರ ಆ ರೀತಿ ಇತ್ತು. ಅದಕ್ಕೆ ನಾವು ನಮ್ಮ ಗುರುಗಳನ್ನು ಮಾಮೂಲಿ ಗುರುಗಳು ಅಂತ ನಾವು ಯಾವತ್ತೂ ಕರೆಯೋದಿಲ್ಲ. ಅವರು ದೈವ ಸಮಾನರು, ದೈವ ಸ್ವರೂಪರು. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಆಗ ದ್ವಾಪರ ಯುಗದಲ್ಲಿ ಹುಟ್ಟಿದ, ಈಗ ಕಲಿಯುಗದಲ್ಲಿ ಹುಟ್ಟಿದ್ದಾನೆ.
ಹ್ಮ್
ಕಲಿಯುಗದಲ್ಲಿ ಹುಟ್ಟಿದ್ದಾನೆ, ಇಷ್ಟು ಬೇಗನೆ ಯಾಕೆ ಹೋಗಿದ್ದಾನೆ ಅಂತ ನಾವು ನೋಡಿದಾಗ ಅದಕ್ಕೆ ತುಂಬ ಕಾರಣಗಳು. ಇಲ್ಲಿ ನಮ್ಮ ಗುರುಗಳಿರೋದಕ್ಕೆ ಸ್ಪೇಸ್ ಸಾಲ್ತಾ ಇದ್ದಿಲ್ಲ, ಜಾಗ ಸಾಲ್ತಾ ಇದ್ದಿಲ್ಲ. ಯಾಕೆಂತಂದರೆ ಲಕ್ಷಾಂತರ ಮಂದಿಯನ್ನು ಆಶೀರ್ವದಿಸಬೇಕು ಅಂತಂದಾಗ ಈ ಜಾಗ ಸಾಕೋಕೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಫಿಫ್ತ್ ಡೈಮೆನ್ಷನ್ಗೆ
ಹ್ಮ್
ಅಲ್ಲಿ ಹೊರಟಾಗಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಏನು ಅನ್ಕೊತಾ ಇದ್ದೀವಿ ಅಂದರೆ, ನಮ್ಮ ಗುರುಗಳಿಗೆ ಅನಾರೋಗ್ಯ ಬಂತು ಹೋಯ್ತು, ತುಂಬ ಜನಗಳು ಮಾತನಾಡ್ಕೊತಾರೆ ಅಲ್ವಾ. ಆದರೆ ಅವ್ರು ಯಾವಾಗ ಬೇಕಾದ್ರೂ ಇರ್ಬೋದು, ಯಾವಾಗ ಬೇಕಾಗಿದ್ರು ಹೋಗ್ಬೋದು.
ಹೌದು.
ಆ ಶಕ್ತಿಯನ್ನು ಪಡೆದಂಥವರು ನಮ್ಮ ಗುರುಗಳು. ಹಾಗಾಗಿ ಈ Money MAntra ಈ ಸಬ್ಜೆಕ್ಟ್ ಏನಿದೆ ಅದನ್ನು ಎಲ್ಲರೂ ಅಷ್ಟೇ ಫಾಲೋ ಮಾಡಲಿ.
ಓಕೆ.
ಈ Money MAntra ಕುಟುಂಬದವರು ಎಲ್ಲರೂ ಈ Money MAntra ಸಬ್ಜೆಕ್ಟನ್ನು ಯಾವ ರೀತಿ ಫಾಲೋ ಮಾಡಬೇಕು ಅಂತಂದರೆ, ಅವ್ರ ಮನಸ್ಸಿನಲ್ಲಿ ಒಂದು ದೃಢ ನಿರ್ಧಾರವನ್ನು ತಗೊಂಡು ಪ್ರತಿಯೊಬ್ಬರೂ ಈ ಸಬ್ಜೆಕ್ಟನ್ನು ಗಟ್ಟಿಯಾಗಿ ಹಿಡಿದಾಗ ಪ್ರತಿಯೊಬ್ಬರೂ ಶ್ರೀಮಂತರಾಗ್ತಾರೆ. ಹಾಗಾಗಿ ನಮ್ಮ ಗುರುಗಳ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಪ್ರತಿಯೊಂದು ಒಂದು ಮಾತಿನಲ್ಲೂ ಸಹ ಒಂದು ಅದ್ಭುತವಾದಂತಹ ವಿಚಾರ ಅನ್ನೋದಿರ್ತಾ ಇತ್ತು ಪ್ರತಿಯೊಂದು ಕ್ಲಾಸ್ನಲ್ಲಿ. ಈಗ ನಮ್ಮ ದೇಹದಲ್ಲಿರುವ ಚಕ್ರಗಳ ಬಗ್ಗೆ ಆಗಿರ್ಬೋದು, ಇಲ್ಲ subconsciousmind ಬಗ್ಗೆ ಆಗಿರ್ಬೋದು, ನಾವು ಬೆಳಗ್ಗೆ ಯಾವ ರೀತಿ ಏಳಬೇಕು, ರಾತ್ರಿ ಯಾವ ರೀತಿ ಮಲಗಬೇಕು, ದಿನಚರಿ ನಾವು ಯಾವ ರೀತಿ ನಡೆಸಬೇಕು, ದುಡ್ಡು ಅಂದರೆ ಏನು, ದುಡ್ಡು ಯಾವ ರೀತಿ ಬರುತ್ತೆ, ದುಡ್ಡನ್ನು ನಾವು ಯಾವ ರೀತಿ ಸಂಪಾದನೆ ಮಾಡಬೇಕು, ಮನುಷ್ಯನಾಗಿ ಹುಟ್ಟಿದ ಮೇಲೆ ಇಲ್ಲಿ ಏನಾದರೂ ಕೊಟ್ಟು ಹೋಗಬೇಕು, ಇಲ್ಲಿ ಏನಾದರೂ ಬಿಟ್ಟು ಹೋಗಬೇಕು.
ಹೌದು,
ಮನುಷ್ಯ ಅಂದರೆ ಸಾವು ಅನ್ನೋದು ಖಚಿತ ಅಲ್ವಾ?
ನಿಜ.
ಹಾಗಿರ್ಬೇಕಾಗಿದ್ರೆ ಪ್ರತಿ ಮನುಷ್ಯ ಇಲ್ಲಿ ಹುಟ್ಟೋದು ಹೆಚ್ಚಲ್ಲ, ಆದರೆ ಇಲ್ಲಿ ಹುಟ್ಟಿದ ಮೇಲೆ ಏನಾದರೂ ಇಲ್ಲಿ ಬಿಟ್ಟು ಹೋಗಬೇಕು, ಇಲ್ಲಿ ಏನಾದರೂ ಕೊಟ್ಟು ಹೋಗಬೇಕು ಅಂತಂದರೆ ಅದರ ಅರ್ಥ ಏನು ಅಂದರೆ ಅದರ ಅರ್ಥ ಏನು ಅಂತಂದಾಗ ಅಲ್ಲಿ ನಾವು ಒಂದನ್ನು ಆಲೋಚನೆ ಮಾಡಬೇಕು. ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ನಮ್ಮ ಕೈಯಿಂದ ಒಂದು ನೂರು ಮಂದಿಗೆ, ಒಂದು ಸಾವಿರ ಜನಕ್ಕೆ ಒಂದು ಉಪಕಾರವನ್ನು ಮಾಡಬೇಕು. ಇಲ್ಲಿ ಏನಾದರೂ ಬಿಟ್ಟು ಹೋಗಬೇಕು ಅಂತಂದಾಗ ಅವರು ಮಾಡಿದಂಥ ಸಾಧನೆ ಏನಿದೆ, ಆ ಸಾಧನೆ ಏನಿದೆ ಆ ಸಾಧನೆಯನ್ನು ಬಿಟ್ಟು ಹೋಗಬೇಕು. ಹಾಗಾಗಿ ಲಕ್ಷಾಂತರ ಮಂದಿಯನ್ನು ಇಲ್ಲಿ ಶ್ರೀಮಂತರನ್ನಾಗಿ ಮಾಡಿದ್ದಾರೆ.
ಹ್ಮ್. ಗುರುಗಳೇ, ನಿಮ್ ಗುರುಗಳು ತೀರ್ಕೊಳ್ಳೋದಕ್ಕೂ ಮುಂಚೆ ನಿಮ್ಮ ಹತ್ರ ಏನಾದ್ರೂ ಹೇಳಿದ್ರಾ? ನೀವು ಅವ್ರನ್ನ ಭೇಟಿಯಾಗಿದ್ರಾ? ಹೇಗಿತ್ತು ಅಂತ?
ಅಮ್ಮ, ನಾವು ಗುರುಗಳ ಜೊತೆ ಎಲ್ಲೇ ಹೋದ್ರೂ ಸಹ ತುಂಬ ಹತ್ತಿರವಾಗಿರ್ತಾ ಇದ್ದಾರೆ ನಮಗೆ. ಆ ಹತ್ತಿರವಾಗಿರುವಂತಹ ಬಾಂಧವ್ಯ ಏನಿದೆ ಅದು ತುಂಬ ಒಂದು ಅದ್ಭುತವಾಗಿರುವಂಥದ್ದು ಅಂತ ಹೇಳ್ಬೋದು. ಅದರಲ್ಲಿ ನಾವು ಮೊನ್ನೆ ತಾನೇ ವಿಜಯವಾಡಕ್ಕೆ ಹೋಗಿ ಅಲ್ಲಿ ಗುರುಗಳನ್ನು ಕ್ಲಾಸಲ್ಲಿ ಮೀಟಾಗಿ ಒಂದು ಬಿಲಿಯನಿಯರ್ ಅವಾರ್ಡನ್ನು ನಾವು ಪಡ್ಕೊಂಡಿದ್ದೀವಿ.
ಹ್ಮ್
ಅದೇ ರೀತಿಯಾಗಿ ದುಬೈಗೆ ದುಬೈಗೆ ಹೋಗಿ ಅಲ್ಲಿ ಕ್ಲಾಸನ್ನು ಅಟೆಂಡ್ ಮಾಡಿ ಅಲ್ಲಿ ಸಹ ಒಂದು ಅವಾರ್ಡನ್ನು ಪಡ್ಕೊಂಡಿದ್ದೀವಿ. ಇಲ್ಲಿ ಪ್ರತಿ ಕಡೆ ಪ್ರತಿ ಕಡೆ ನಾವು ಹೋದಾಗ ಗುರುಗಳು ನಾವು ತುಂಬ ಹತ್ತಿರವಾಗಿ ತುಂಬ ಹತ್ತಿರವಾಗಿರ್ತಾ ಇದ್ವಿ. ಯಾಕೆಂತಂದರೆ ನೀವು ನಮ್ಮ ಫೋಟೋಗಳನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ ಗುರುಗಳು ನಾವು ಎಷ್ಟು ಹತ್ತಿರ ಬಾಂಧವ್ಯ ಇದೆ ಅಂತ.
ಹ್ಮ್
ನನಗೆ ಕುಳಿತಿರುವಾಗ ಕುಳಿತಿರಬೇಕಾಗಿದ್ರೆ ಗುರುಗಳ ಪಕ್ಕದಲ್ಲಿ ಏನೋ ಒಂದು ಮಾತು ಹೇಳೋದು, ಆ ಮಾತಿನಲ್ಲಿ ನೋಡಿದ್ರೆ ಆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಬಂದು ನನ್ನ ಹತ್ರ ಮಾತನಾಡ್ತಾ ಇದ್ದಾನೆ, ನನಗೆ ಏನೋ ಒಂದು ಬುದ್ಧಿವಾದ ಹೇಳ್ಕೊಡ್ತಾ ಇದ್ದಾನೆ ಅನ್ನುವಂಥ ಭಾವನೆ ಅದು ಒಳಗಡೆಯಿಂದಲೇ ಬರ್ತಾ ಇತ್ತು. ಹಾಗಾಗಿ ನಮ್ಮ ಗುರುಗಳು ಹೇಳಿಕೊಟ್ಟಿರುವಂಥದ್ದು ಏನು ಪ್ರತಿಯೊಂದು ಪದ ಇದೆ ಅದನ್ನೆಲ್ಲ ನಾವು ಅಭ್ಯಾಸ ಮಾಡ್ತೀವಿ.
ಹ್ಮ್
ಅದೇ ರೀತಿಯಾಗಿ ನನ್ನ ಹತ್ರ ಯಾರು ಕಲಿಯೋದಕ್ಕೆ ಬರ್ತಾರೆ ಅವರನ್ನು ನಮ್ಮ ಗುರುಗಳು ಯಾವ ರೀತಿ ನಮಗೆ ಹೇಳ್ಕೊಟ್ಟಿದ್ದಾರೋ ಆ ವಿದ್ಯೆಯನ್ನು ಅವ್ರಿಗೆ ಹಂಚಿ ಅವರನ್ನು ಸಹ ಶ್ರೀಮಂತರನ್ನಾಗಿ ಮಾಡೇ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಹ್ಮ್
ಹಾಗಾಗಿ ಇನ್ನೊಂದೇನೆಂದರೆ ಜನಗಳು ಈಗ ಸ್ವಲ್ಪ ಏನೇನೋ ಮಾತನಾಡ್ಕೊತಾ ಇದ್ದಾರೆ ಅಲ್ವಾ? ಏನಂತಂದರೆ ಅವ್ರ ಫೋಟೋಗಳಿಡೋದು, ವಿಡಿಯೋಗಳು ಮಾಡೋದು, ಆ ಥರ ಮಾಡ್ತಾರೆ.
ಹೌದು.
ಅವ್ರಿಗೆ ಗೊತ್ತಿರೋದಿಲ್ಲ, ಅವ್ರ ಪರಿಚಯನೇ ಇರೋದಿಲ್ಲ. ಆದ್ರೂ ಅವ್ರ ಫೋಟೋ ಇಟ್ಕೊಂಡು ನನಗೆ ಹಿಂಗೆ ಹೇಳಿದ್ರು, ಅವ್ರ ಜಾತಕ ಹೀಗಿದೆ ಆಗಿದೆ ಈಗ ಎಲ್ಲ ಹೇಳ್ಕೊತಾ ಇದ್ದಾರೆ.
ಹ್ಮ್
ಆ ಥರ ಏನೂ ಇಲ್ಲ. ನಮ್ಮ ಗುರುಗಳು ಹೋಗಬೇಕು ಅಂತಲೇ ಹೋಗಿದ್ದಾರೆ, ಅರ್ಥ ಆಯ್ತಾ? ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕೆಂತಂದರೆ ಅವರಿಗೆ ಯಾವಾಗ ಹೋಗಬೇಕು ಅನ್ನುವಂಥ ಶಕ್ತಿ ಇದೆ, ಯಾವಾಗ ಇಲ್ಲಿರಬೇಕು ಅನ್ನುವಂಥ ಶಕ್ತಿ ಇದೆ, ಅವರು ಎಲ್ಲಿದ್ದರೆ ಸರಿ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವರು ಜೀವನ ಪೂರ್ತಿಯಾಗಿ ಈ MoneyMantra ಸಬ್ಜೆಕ್ಟನ್ನೇ ಹಿಡ್ಕೊಂಡು ಸಾಧನೆ ಮಾಡಿಕೊಂಡು ಬಂದಂಥವರು. ಅದೇ ರೀತಿಯಾಗಿ ಅವರು ಪ್ರತಿ ನಿಮಿಷ ಪ್ರತಿ ಗಂಟೆ ಪ್ರತಿ ದಿನ ಯಾವಾಗಲೂ ಅಷ್ಟೇ ಸಮಯವನ್ನು ವ್ಯರ್ಥ ಮಾಡುವಂಥವ್ರಲ್ಲ. ಕುಳಿತಿದ್ರೂ ಸಬ್ಜೆಕ್ಟ್ ಬರೆಯೋದು, ಎದ್ದು ಹೋಗ್ತಾ ಇದ್ರೂ ಸಬ್ಜೆಕ್ಟೇ, ನಡ್ಕೊಂಡು ಹೋಗ್ತಾ ಇದ್ರೂ ಸಬ್ಜೆಕ್ಟೇ, ನಿದ್ದೆ ಮಾಡ್ತಾ ಇದ್ರೂ ಸಬ್ಜೆಕ್ಟೇ.
ಹ್ಮ್
ಈ ರೀತಿಯಾಗಿ ತಮ್ಮ ಜೀವನವನ್ನೇ ತಮ್ಮ ಸಬ್ಜೆಕ್ಟಲ್ಲಿ ಮುಡುಪನ್ನಾಗಿಟ್ಟು ತಮ್ಮ ಸಬ್ಜೆಕ್ಟನ್ನು ಹೊರಗಡೆ ತಂದು ಅದರಿಂದ ಶ್ರೀಮಂತರನ್ನಾಗಿ ಮಾಡಿರುವಂಥವ್ರು ನಮ್ಮ ಗುರುಗಳು. ಆ ಗುರುಗಳ ಮಾತುಗಳನ್ನು ಹೇಳ್ತಾ ಇದ್ದರೆ ಎಷ್ಟು ಹೇಳಿದ್ರೂ ಸಾಲದು ಅನಿಸುತ್ತೆ. ಅದರಲ್ಲಿ ನನ್ನನ್ನು ಗುರುವನ್ನಾಗಿ ಮಾಡಿ ಮಾಡಿ ನನ್ನ ಮೇಲೆ ನಂಬಿಕೆ ಇಟ್ಟು, ನನ್ನ ಮೇಲೆ ಒಂದು ಅಭಿಮಾನವನ್ನು ಇಟ್ಟು ನನ್ನನ್ನು ಗುರುವನ್ನಾಗಿ ಮಾಡಿದ್ದಾರೆ.
ಹೌದು.
ಆ ಗುರುವಿನ ಸ್ಥಾನವನ್ನು ನಾನು ಉಳಿಸ್ಕೊಬೇಕು ಅಂತ ನಾನು ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದನ್ನು ಸಹ ಮಾಡೇ ಮಾಡ್ತೀನಿ. ಯಾಕೆಂತಂದರೆ ನನ್ನ ಗುರುಗಳ ಆಶೀರ್ವಾದ ಕೊಟ್ಟಿದ್ದಾರೆ, ನನ್ನ ನನಗೆ ಆ ಆಶೀರ್ವಾದ ಅನ್ನೋದು ಇದೆ. ಅದೇ ರೀತಿಯಾಗಿ ಆ ಆಶೀರ್ವಾದದ ಬಲದಿಂದ ನಾನು ಏನು ಬೇಕಾಗಿದ್ದರೂ ಮಾಡಬಲ್ಲೆ ಅನ್ನುವಂಥ ಒಂದು ಧೈರ್ಯ ಇದೆ. ಎಲ್ಲರೂ ಅಷ್ಟೇ, ಈ ಎ ಕೆ ಎಸ್ ಮನೆ ಮಂತ್ರ ಕುಟುಂಬ ಏನಿದೆ ಯಾರೂ ಅಷ್ಟೇ ಭಯ ಬೀಳಬೇಕಾಗಿಲ್ಲ. ನಿಮಗೆ ಏನೇ ಒಂದು ದಿಕ್ಕು ತೋಚದ ಸಂದರ್ಭ ಇದ್ರೇನೂ ಸಹ, ನಿಮಗೆ ದಾರಿ ತೋ ಸಿಗದೇ ಇದ್ರೇನೂ ಸಹ ನಮ್ಮ ಗುರುಗಳ ಮಾರ್ಗದರ್ಶನ ನನಗಿದೆ. ಆ ಮಾರ್ಗದರ್ಶನ ಎಲ್ಲ ನಿಮ್ಗೆ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ನೀವು ಯಾವುದೇ ಒಂದು ಸಾಧನೆ ಮಾಡಬೇಕು ಅಂದ್ರೂ ಸಹ ನಿಮಗೆ ಯಾವುದೇ ಒಂದು ಸಮಯದಲ್ಲಿ ನಾವು ಅದನ್ನು ಪರಿಹರಿಸೋದಕ್ಕೆ ರೆಡಿಯಾಗಿರ್ತೀವಿ. ಅದನ್ನು ಮಾತ್ರ ನಾವು ಹೇಳಬಲ್ಲೆವು. ಅದೇ ರೀತಿಯಾಗಿ ನಮ್ಮ ಗುರುಗಳ ಆತ್ಮಕ್ಕೆ ನಮ್ಮೆಲ್ಲರ ಪರವಾಗಿ, ಈ ಮನೆ ಮಂತ್ರ ಕುಟುಂಬದ ಕ ಪರವಾಗಿ, ಎ ಕೆ ಎಸ್ ಟೀಮ್ ಪರವಾಗಿ, ಎ ಕೆ ಎಸ್ ಕುಟುಂಬದ ಕರ ಪರವಾಗಿ, ಅವರ ಮನೆಯ ಕುಟುಂಬದ ಪರವಾಗಿ, ಈ ಪ್ರಪಂಚದ ಎಲ್ಲರ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರು ಎಲ್ಲಿದ್ರೂ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ಆ ರೀತಿಯಾಗಿ ನಾವು ಹೇಳ್ತಾ ನಮ್ಮ ಗುರುಗಳ ಬಗ್ಗೆ ಹೇಳಿರುವಂಥದ್ದು ಈ ಮಾತುಗಳು ಎಷ್ಟು ಹೇಳಿದ್ರೂ ಮುಗಿಯೋದಿಲ್ಲ. ನನ್ನ ಮನಸ್ಸಲ್ಲಿ ದುಃಖ ಅನ್ನೋದಾಗ್ತಾ ಇದೆ. ಆದರೆ ಈಚೆಗೇನೋ ಮಾತನಾಡ್ತಾ ಇದ್ದೀನಿ ಅಷ್ಟೇ ಹೊರತು ಒಳಗಡೆಗೆ ದುಃಖ ಅನ್ನೋದು ಉಕ್ಕಿ ಬರ್ತಾ ಇದೆ. ಅದನ್ನು ತಾಳೋದಕ್ಕೆ ಆಗೋದೇ ಇಲ್ಲ. ಅರ್ಥ ಆಯ್ತು? ಆಗಿರ್ಬೇಕಾಗಿದ್ರೆ ನಮ್ಮ ಗುರುಗಳ ಬಗ್ಗೆ ಎಷ್ಟೋ ಇದೆ.
ಇಲ್ಲ ಗುರುಜಿ, ನಿಮ್ ಮಾತುಗಳನ್ನ ಕೇಳ್ತಿದ್ರೆ ಗೊತ್ತಾಗ್ತಾ ಇದೆ, ನೀವು ಅವ್ರ ಬಗ್ಗೆ ಶೇರ್ ಮಾಡಿದ ಒಂದಷ್ಟು ವಿಷಯಗಳು ನೋಡಿನೇ ಗೊತ್ತಾಗ್ತಾ ಇದೆ ನಿಮ್ಮ ಗುರುಭಕ್ತಿ ಎಂಥದ್ದು ಅಂತ. ಡೆಫಿನೆಟ್ಲಿ ಅವ್ರು ನಿಮ್ಮ ವರ್ಕ್ಗಳನ್ನ ನೋಡಿ, ನಿಮ್ಮ ಶಿಷ್ಯ ವೃಂದ ನಿಮ್ಮಿಂದ ಪಡ್ಕೊಳ್ಳುವಂಥ ಪರಿಹಾರಗಳನ್ನ ದಿನ ಅಲ್ಲೆಲ್ಲಿಂದ ನೋಡ್ತಾ ಇರ್ತಾರೆ. ನೋಡಿ ಖಂಡಿತವಾಗ್ಲೂ ಅವ್ರ ಆತ್ಮಕ್ಕೆ ಶಾಂತಿ, ಖುಷಿ ಎರಡೂ ಸಿಗುತ್ತೆ. ಅದಂತೂ ಡೆಫಿನೆಟ್ಲಿ ನಿಜ. ಹಾಗೆ ಎ ಕೆ ಎಸ್ ಕುಟುಂಬಕ್ಕೂ ಸಹ ನಾವಿದ್ದೀವಿ, ನಿಮ್ಗೆ ಈ ಗುರುಗಳಿಲ್ಲ ಅಂತ ಭಯ ಪಡ್ಬೇಡಿ ಅನ್ನೋ ಒಂದು ಆಶ್ವಾಸನೆನೂ ಕೊಟ್ಟಿದ್ದೀರಾ. ಡೆಫಿನೆಟ್ಲಿ ಎ ಕೆ ಎಸ್ ಕುಟುಂಬದವರು ಕೂಡ ಏನೇ ಕಷ್ಟ ಬಂದ್ರು, ಏನೇ ಪ್ರಾಬ್ಲಮ್ಸ್ ಇದ್ರೂನು A S R S Money Mantra ಯಾವಾಗ್ಲೂ ನಿಮ್ ಜೊತೆ ಇದ್ದೇ ಇರುತ್ತೆ. ಡೆಫಿನೆಟ್ಲಿ thank you ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಗುರುಜಿ ನಿಮ್ಗೂ ಕೂಡ ಧನ್ಯವಾದಗಳು, ನಿಮ್ ಗುರುಗಳ ಬಗ್ಗೆ ನಮಗ್ ತಿಳಿಸ್ಕೊಟ್ಟಿದ್ದಕ್ಕೆ.
ನಮಸ್ತೆ ಅಮ್ಮ, ಎಲ್ಲರೂ ಶ್ರೀಮಂತರಾಗಿ.